ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Meghatreya. Welcome back to our channel A S R S Money Mantra Kannada. ಎಂದಿನಂತೆ ನಮ್ಮ ಪ್ರೀತಿಯ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರುಜಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಅಮ್ಮ ನಮಸ್ತೆ. ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ ನಮಸ್ಕಾರ.
ಗುರುಜಿ, ಆ ಬರೀ ಈ ತರ ಯೂನಿವರ್ಸ್, ಕ್ಯಾಶ್ ಅಥವಾ ಮನಿ ಅಂತ ಅನ್ಕೊಂಡು ನಾನು ನಿಮ್ಮ ಬಗ್ಗೆನೇ ಕೇಳೋದನ್ನ ಒಂದು ಪ್ರಶ್ನೆ ತುಂಬಾ ದಿನಗಳಿಂದ ನನ್ನ ತಲೆಯಲ್ಲಿತ್ತು, ಅದನ್ನೇ ಕೇಳೋದು ಮರ್ತೋಗ್ಬಿಟ್ಟಿದ್ದೆ ನಾನು.
ಕೇಳಮ್ಮ ಕೇಳಮ್ಮ ಏನದು?
ಈಗ ತುಂಬಾ ಮಂತ್ರವಿದ್ಯೆಗಳು, ತಂತ್ರವಿದ್ಯೆಗಳನ್ನೆಲ್ಲ ಕಲಿತು ಸಾಧನೆ ಮಾಡಿದ್ದೀರಾ. ಹಾಗೆ ಈ ಮನಿ ಮಂತ್ರ ಸಬ್ಜೆಕ್ಟ್ನ ಕಲ್ತ್ಕೊಂಡು ಶ್ರೀಮಂತರು ಕೂಡ ಆಗಿದ್ದೀರಾ. ಹಾಗೆ ಕೂತ್ಕೊಂಡು ತಿನ್ನೋಷ್ಟು ಸಂಪತ್ತು ಐಶ್ವರ್ಯಗಳನ್ನ ನಿಮ್ಗೆ ಆಲ್ರೆಡಿ ಯೂನಿವರ್ಸ್ ಕೊಟ್ಟಿದೆ. ಆದ್ರೂ ಕೂಡ ಈ ಕ್ಲಾಸಸ್ಸು ಸಬ್ಜೆಕ್ಟ್ ಅಂತ ಯಾಕೆ ಜನಗಳಿಗೆಲ್ಲ ತಲುಪಿಸೋ ಪ್ರಯತ್ನ ಮಾಡ್ತಿದ್ದೀರಾ? ಇದ್ರ ಉದ್ದೇಶ ಏನು ಅಂತ?
ಒಳ್ಳೆ ತಲೆಯಲ್ಲಿ ಪ್ರಶ್ನೆ ಬಂದಿದೆಯಮ್ಮ ಇದು. ಯಾಕಂತಂದರೆ ಈ ಪ್ರಶ್ನೆ ಇನ್ನೂ ಕೆಲವ್ರ ಮನಸ್ಸಲ್ಲಿ ಕಾಡ್ತಾ ಇರ್ಬೋದು ಅಲ್ವಾ?
ಹೌದು, ನಿಜ.
ಏನೋ ಅವರು ಕ್ಲಾಸ್ಗಳೇನಕ್ಕೆ ಮಾಡಬೇಕು, ಹಾಂ ವಿಡಿಯೋಗಳೇನಕ್ಕೆ ಮಾಡಬೇಕು, ಅವ್ರಿಗೆ ಅವಶ್ಯಕತೆ ಇಲ್ವಲ್ಲ ಅಲ್ವಾ?
ಹೌದು.
ಇಲ್ಲಿ ನಮಗೆ ಮೇಯ್ನ್ ಉದ್ದೇಶ ಏನಮ್ಮ ಅಂತಂದರೆ, ಈ ಹಣ ಇಲ್ಲ ಅಂತಂದರೆ ಮನುಷ್ಯರು ಯಾವ ಲೆವೆಲಲ್ಲಿರ್ತಾರೆ, ಯಾವ ರೀತಿ ಡೌನ್ಫಾಲ್ ಆಗ್ತಾರೆ, ಯಾವ ರೀತಿ ಅವ್ರ ಎನರ್ಜಿ ಡೌನ್ ಆಗುತ್ತೆ, ಅರ್ಥ ಆಯ್ತಾ ಅನ್ನೋದನ್ನು ಚೆನ್ನಾಗಿ ಗಮನಿಸಿದ್ದೀನಿ ನಾನು.
ಹ್ಮ್ ಓಕೆ,
ಅರ್ಥ ಆಯ್ತಾ?
ನಿಜ ಗುರೂಜಿ.
ಅದಕ್ಕೆ ಹೇಳ್ತಾರೆ, ಹಣವಿರುವ ತನಕ ನೀ ದಿನಕರನಂತಕ್ಕುಂ, ಹಣ ತೀರಿದ ಮರುಕ್ಷಣವೇ ಆಳೂರು ಶುಣಕ್ಕನಂತಕ್ಕುಂ ಅಂತ. ಇದರ ಅರ್ಥ ಏನಮ್ಮ ಅಂತಂದರೆ, ಹಣ ಇರೋ ತನಕ ನೀನು ರಾಜ್ಕುಮಾರ, ಅರ್ಥ ಆಯ್ತಾ? ಹಣ ಯಾವಾಗ ನಿನ್ನ ಹತ್ರ ಇಲ್ಲ, ಎಣಕ್ಕೆ ಸಮಾನ ಅಂತ.
ಸೊ ಟ್ರೂ.
ಅರ್ಥ ಆಯ್ತಾ? ನಿನ್ನ ಹತ್ರ ಏನು ಹಣ ಇಲ್ಲ ಅಂತಂದರೆ ನೀನು ಎಣಕ್ಕೆ ಸಮಾನ. ಎಣಕ್ಕೆ ಯಾರು ಮರ್ಯಾದೆ ಕೊಡ್ತಾರೆ ಅಲ್ವಾ? ಎಣವನ್ನು ನೋಡೋದಕ್ಕೆ ಹೋಗೋದಕ್ಕೂ ಭಯ ಬೀಳ್ತಾರೆ ಅಲ್ಲ, ನಿಜ ತಾನೆ?
ಯಾರು ಇಲ್ಲ. ನಿಜ.
ಅದು ಯಾರಾದರೂ ಸಂಬಂಧಿಕರು ಬಂದ್ರೇ ಹೋಗಿ ಹತ್ರ ನೋಡಿ ಎಲ್ಲ ಇದು ಮಾಡ್ತಾರೆ. ಇಲ್ಲ ಅಂತಂದರೆ ಎಣ ಅಂದ ತಕ್ಷಣ ಬೇರೆ ರೂಟಲ್ಲಿ ಹೊರ್ಟೋಗ್ತಾರೆ.
ಹೌದು, ಅಷ್ಟೆ. ನಿಜ.
ನಿನಗಲ್ಲಿ ಎಲ್ಲಿ ಬೆಲೆ ಇದೆ ಅಂದರೆ ನಿನ್ನ ಹತ್ರ ದುಡ್ಡಿದ್ದಾಗ ನೀನು ರಾಜ್ಕುಮಾರ, ಅರ್ಥ ಆಯ್ತಾ?
ಹೌದು,
ಆ ರೀತಿ ಇರುವಂತಹ ಈ ಹಣ ಯಾರ ಹತ್ರ ಇರಲ್ಲ ಅವರನ್ನು ತುಂಬ ಜನನ ಅಬ್ಸರ್ವ್ ಮಾಡಿದ್ದೀನಿ. ಅವರು ಯಾವ ರೀತಿ ಇರ್ತಾರೆ ಅಂತಂದರೆ, ಅವರು ಮನಸ್ಸಿನಲ್ಲೇ ಒಂಥರ ನೋವನ್ನು ಅನುಭವಿಸ್ತಾ ಇರ್ತಾರೆ
ನಿಜ.
ಅಲ್ವಾ? ಅವ್ರ ಮನೆಯಲ್ಲಿ ನೋಡಿ ಶಾಂತಿ ಇರಲ್ಲ, ನೆಮ್ಮದಿ ಇರಲ್ಲ. ಮಕ್ಕಳು ಏನೋ ಒಂದು ಕೇಳ್ತಾರೆ, ಅವ್ರಿಗೆ ಕೊಡ್ಸೋದಕ್ಕಾಗಲ್ಲ.
ಹ್ಮ್
ಅವರ ಶ್ರೀಮತಿ ಹೆಂಡತಿ ಏನೋ ಕೇಳಿಸ್ ಕೇಳ್ತಾರೆ, ಕೊಡಿಸೋದಕ್ಕಾಗೋದಿಲ್ಲ. ತಂದೆ ತಾಯಿಗಳಿಗೊಂದು ಕಡೆ ಏನೂ ಕೊಡೋದಕ್ಕಾಗೋದಿಲ್ಲ ಅಲ್ವಾ?
ಹೌದು,
ಸಮಾಜದಲ್ಲಿ ನೋಡಿ ಅವ್ರಿಗೆ ವ್ಯಾಲ್ಯೂನೇ ಇರೋದಿಲ್ಲ. ಹಾಂ, ಯಾರ ಹತ್ರಾದ್ರೂ ಹೋಗಿ ಮಾತಾಡ್ತೀನಿ ಅಂದ ತಕ್ಷಣವೇ ಅವನನ್ನು ಏನೋ ಒಂಥರ ಪ್ರತ್ಯೇಕವಾಗಿ ನೋಡ್ತಾರೆ.
ನಿಜ.
ಅಲ್ವಾ? ಆ ರೀತಿ ಇರಬೇಕಾಗಿದ್ದರೆ ನಾನು ನೋಡಿದಂತಹ ಈ ಪರಿಸ್ಥಿತಿಗಳನ್ನೆಲ್ಲ ನೋಡಿ ಅದನ್ನು ನಾನು ತುಂಬ ಸ್ವಲ್ಪ ಎಕ್ಸ್ಪೀರಿಯೆನ್ಸು ಮಾಡಿದ್ದೆ, ಅರ್ಥಾಯ್ತಾ?
ಹ್ಮ್.
ಆ ಎಕ್ಸ್ಪೀರಿಯೆನ್ಸ್ ಯಾವಾಗ ಮಾಡಿದ್ನೆ ಆವಾಗ ನನಗೆ ಡಿಸೈಡ್ ಆಯಿತು, ನನ್ನ ಮೈಂಡಲ್ಲಿ ಒಂದು ನಿರ್ಧಾರವನ್ನು ತಗೊಂಡೆ.
ಓಕೆ.
ಯಾಕೆ ಗೊತ್ತಾ? ನಾನು ಈ ಎಕ್ಸ್ಪೀರಿಯೆನ್ಸ್ ಏನು ಮಾಡಿದ್ದೀನಿ, ಈ ನೋವನ್ನು ಏನು ಪಟ್ಟಿದ್ದೀನಿ, ಅದು ಬೇರೆಯವ್ರು ಪಡಬಾರ್ದು. ಅರ್ಥ ಆಯ್ತಾ? ಯಾರೂ ಅಷ್ಟೇ ಊಟ ಇಲ್ಲದೆ ಸಾಯಬಾರ್ದು, ನನ್ನ ಹತ್ರ ಹಣ ಇಲ್ಲ ಅಂತ ಸಾಯಬಾರ್ದು, ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲದೆ ಇರಬಾರ್ದು, ಎಲ್ಲರ ಮನೆಯಲ್ಲಿ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರಬೇಕು.
ಹ್ಮ್. ಓಕೆ.
ಅರ್ಥ ಆಯ್ತಾ? ಈ ಮನಿ ಮಂತ್ರ ಸಬ್ಜೆಕ್ಟ್ ಏನಿದೆ ಇದು ಮನೆ ಮನೆಗೂ ಮನಿ ಮಂತ್ರ ಸಬ್ಜೆಕ್ಟ್ ಸೇರಬೇಕು. ಈ ಮನೆ ಮಂತ್ರ ಸಬ್ಜೆಕ್ಟ್ ಯಾರ ಮನೆಗೆ ಸೇರುತ್ತೆ ಅವ್ರ ಮನೆಗೆ ಹಂಡ್ರೆಡ್ ಪರ್ಸೆಂಟ್ ಆಟೋಮೆಟಿಕ್ಕಾಗಿ ದುಡ್ಡು ಬರುತ್ತೆ.
ಹ್ಮ್.
ಅದು ನಮಗೆ ನನಗೆ ಗ್ಯಾರಂಟಿ ಇದೆ. ಯಾಕಂತಂದಾಗ ನಾನು ಈ ಸಬ್ಜೆಕ್ಟಿಗೆ ಇಳಿದಾಗ ನಾನು ಆ ಪ ಆ ಪರಿಸ್ಥಿತಿಯಲ್ಲಿ ಇದ್ದವನೇ, ಅರ್ಥ ಆಯ್ತಾ?
ಓಕೆ.
ಹಾಗಾಗಿ ಈ ಸಬ್ಜೆಕ್ಟನ್ನು ಯಾರು ಹಿಡ್ದಿದ್ದಾರೆ, ಸುಮಾರು ಲಕ್ಷಾಂತರ ಜನ ಹಿಡ್ದಿದ್ದಾರೆ, ಲಕ್ಷಾಂತರ ಜನನೂ ಶ್ರೀಮಂತರಾಗಿದ್ದಾರೆ.
ಹ್ಮ್.
ಆಗಿರ್ಬೇಕಾಗಿದ್ರೆ ಈ ಸಬ್ಜೆಕ್ಟಲ್ಲಿ ತಾಕತ್ತಿದೆ ಅಂತಲೇ ಅರ್ಥ ಅಲ್ವಾ?
ಹೌದು, ನಿಜ.
ಆಗಿರುವಂತಹ ಈ ಸಬ್ಜೆಕ್ಟನ್ನು ನನಗೊಬ್ಬನಿಗೆ ಸೀಮಿತ ಆಗಬಾರ್ದು.
ಓಕೆ.
ಆ ಲಕ್ಷಾಂತರ ಮಂದಿಯಲ್ಲಿ ನಾನು ಒಬ್ಬ ಶ್ರೀಮಂತ ಆಗಿರೋದು, ಅರ್ಥ ಆಯ್ತು? ಈ ಮನಿ ಮಂತ್ರ ಸಬ್ಜೆಕ್ಟಿಂದ ಲಕ್ಷಾಂತರ ಮಂದಿ ಶ್ರೀಮಂತರಾಗಿದ್ದರು, ಅದರಲ್ಲಿ ನಾನು ಒಬ್ಬ.
ಹ್ಮ್.
ನಾನು ಅವ್ರ ರೀತಿನ ಸೈಲೆಂಟ್ ಆಗಿದ್ದು ಬಿಟ್ಟರೆ ಈ ಸಬ್ಜೆಕ್ಟ್ ಅನ್ನೋದು ಮುಂದಕ್ಕೆ ಹೇಗೆ ಹೋಗುತ್ತೆ
ಖಂಡಿತ.
ಅಲ್ವಾ?
ನಿಜ.
ಆ ಒಂದು ನಿರ್ಧಾರವನ್ನು ತಗೊಂಡು ಇದು ಮನೆ ಮನೆಗೂ ಮನಿ ಮಂತ್ರ ಸಬ್ಜೆಕ್ಟ್ ಅನ್ನೋದು ಹೋಗಬೇಕು. ಆ ಮನೆಯಲ್ಲಿ ಸ ಶಾಂತಿ ನೆಮ್ಮದಿ ಸುಖವನ್ನು ನಾವು ನೋಡಬೇಕು, ಆ ಎಲ್ಲರ ಮುಖದಲ್ಲಿ ನಗುವನ್ನು ನೋಡಬೇಕು. ಅರ್ಥ ಆಯ್ತಾ?
ಹ್ಮ್.
ನಮ್ಮ ಪ್ರತ್ಯೇಕವಾಗಿಲ್ಲ ಅಂತಂದರೆ ಪರೋಕ್ಷವಾಗಾದ್ರೂ ನಾವು ನೋಡ್ತೀವಿ ಅಲ್ವಾ? ಈಗ ನಮ್ಮ ವಿಡಿಯೋಗಳನ್ನು ನೋಡಿದ ತಕ್ಷಣವೇ ಏನೋ ಒಂಥರ ಎನರ್ಜಿ ಬರುತ್ತೆ.
ಹೌದು.
ನಮ್ಮ ಕ್ಲಾಸ್ಗಳಿಗೆ ಬಂದ ತಕ್ಷಣ ಅವ್ರು ದುಡ್ಡು ಸಂಪಾದನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅದು.
ಹ್ಮ್. ಅಷ್ಟೇ. ಹ್ಮ್.
ಅರ್ಥ ಆಯ್ತಾ? ಆಗಿರಬೇಕಾಗಿದ್ರೆ ಈ ಸಬ್ಜೆಕ್ಟ್ ನನಗೊಬ್ಬನಿಗೆ ಸೀಮಿತ ಆಗಬಾರ್ದು. ನನ್ನ ಗುರುಗಳು ಕೊಟ್ಟಿರುವಂಥ ನನ್ನ ಮಾತು, ಅರ್ಥ ಆಯ್ತಾ?
ಹೌದು.
ಆ ಲಕ್ಷಾಂತರ ಮಂದಿಯಲ್ಲಿ ನನ್ನ ಗುರೂಜಿ ಮಾಡಿದ್ದಾರೆ, ಗುರುವನ್ನಾಗಿ ಮಾಡಿದ್ದಾರೆ, ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹೌದು.
ಆ ಮಾತನ್ನು ನಾನು ಉಳಿಸ್ಬೇಕಲ್ವ?
ನಿಜ.
ಹಾಗಾಗಿ ಈ ಸಬ್ಜೆಕ್ಟನ್ನು ಹೊರಗಡೆ ತಂದಿದ್ದೇನೆ. ಆಮೇಲೆ ಇನ್ನೊಂದು ನೋಡಿ, ಈಗ ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ನೀವು ಆನ್ಸರ್ ಮಾಡಬೇಕೀಗ.
ಹ್ಮ್.
ಸ್ವರ್ಗ ನರಕ ಎಲ್ಲಿದೆ ನಿಮಗೆ ಗೊತ್ತಾ?
ಈಗ ಇಲ್ಲ.
ಅಲ್ಲ, ನಿಮ್ಗೆ ಪರ್ಫೆಕ್ಟಾಗಿ ಗೊತ್ತಾ?
ಇಲ್ಲ.
ಸ್ವರ್ಗ ನರಕ ಗೊತ್ತಿಲ್ಲ. ಈಗ ತುಂಬ ಜನ ಹೇಳ್ತಾರೆ, ನೀನು ಏನಾದರೂ ತಪ್ಪು ಮಾಡಿದ್ರೆ ನರಕಕ್ಕೆ ಹೋಗ್ತೀಯಾ ಅಂತಾರೆ ಅಲ್ವಾ?
ಹ್ಮ್.
ಹಾಂ, ನೀನು ಏನಾದರೂ ಒಳ್ಳೆ ಕೆಲಸ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀಯಾ ಅಂತಾರೆ. ಯಾರಾದರೂ ಹೋಗಿ ಬಂದಿರೋರು ಇದ್ದಾರಾ?
ಇಲ್ಲ.
ಪಾಸ್ಪೋರ್ಟ್ ಏನಾದರೂ ಇದೆಯಾ ಅವ್ರ ಹತ್ರ? ಇದೆಯಾ? ಇಲ್ಲ ಅಲ್ವಾ? ಇಲ್ಲ ಏನಾದರೂ ಟಿಕೆಟ್ ಏನಾದರೂ ಇದೆ ನಮ್ಗೆ ತೋರಿಸಿದಾರಾ? ಇಲ್ಲ ಅಲ್ವಾ? ಆಗಿರಬೇಕಾಗಿದ್ರೆ ಈ ಸ್ವರ್ಗ ನರಕ ಎಲ್ಲಿದೆ ಅಂತಂದರೆ ಈ ಕಲಿಯುಗದಲ್ಲಿ, ಈ ಪ್ರಪಂಚದಲ್ಲಿ ನಮ್ಮ ಕಣ್ಣು ಮುಂದೆನೇ ಇದೆ.
ಹೌದು.
ಈ ನರಕ ಅನ್ನೋದು ಎಲ್ಲಿದೆ ಅಂತ ನಾವು ಆಲೋಚನೆ ಮಾಡಿದಾಗ, ಈ ನರಕ ಅನ್ನೋದು ಈ ಪ್ರಪಂಚದಲ್ಲಿ, ಈ ಕಲಿಯುಗದಲ್ಲಿ ಎಲ್ಲಿದೆ ಅಂದರೆ ನಮ್ಮ ಕಣ್ಣು ಮುಂದೆನೇ ಇದೆ.
ಹ್ಮ್
ಎಲ್ಲಿದೆ ಅಂತಂದಾಗ, ಯಾರ ಹತ್ರ ದುಡ್ಡಿರಲ್ಲ, ಯಾರ ಹತ್ರ ಸಂಪತ್ತಿರಲ್ಲ, ಯಾರ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರಲ್ಲ, ಯಾವಾಗಲೂ ಅರ್ಚಾಡ್ತಾ ಇರ್ತಾರೆ, ಕಿರ್ಚಾಡ್ತಾ ಇರ್ತಾರೆ, ಜಗಳಗಳಿಂದ ಇರ್ತಾರೆ, ಅವ್ರ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ, ಅವ್ರ ಮುಖದಲ್ಲಿ ನಗೆ ಅನ್ನೋದಿರೋದಿಲ್ಲ, ಅವ್ರ ಹತ್ರ ಎನರ್ಜಿ ಇರೋದಿಲ್ಲ.
ಹ್ಮ್
ಇಲ್ಲಿ ಇವರೆಲ್ಲನೂ ನರಕದಲ್ಲಿದ್ದಾರೆ ಅಂತ ಅರ್ಥ.
ಓಕೆ.
ಅರ್ಥ ಆಯ್ತಾ? ನರಕ ಎಲ್ಲಿದೆ?
ಹ್ಮ್ ಇಲ್ಲೇ ಭೂಮಿ ಮೇಲೆ ಇದೆ ಅಂತ.
ಇಲ್ಲೇ ಇದೆ, ಭೂಮಿ ಮೇಲೆ ಇದೆ. ಯಾವಾಗ ಇದೆಲ್ಲ ಆಗುತ್ತೆ? ದುಡ್ಡಿಲ್ಲ ಅಂದಾಗ ಆಗುತ್ತೆ.
ನಿಜ.
ಅರ್ಥ ಆಯ್ತಾ? ನಿನ್ನ ಹತ್ರ ಯಾವಾಗ ಹಣ ಇರೋದಿಲ್ಲ ಆಗ ಆ ನರಕವನ್ನು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಆ ನರಕವನ್ನು ಬೇಡ, ನಮಗೇನು ಬೇಕು?
ಸ್ವರ್ಗ.
ಸ್ವರ್ಗದಲ್ಲಿರಬೇಕು. ಆ ಸ್ವರ್ಗ ಎಲ್ಲಿದೆ? ಇಲ್ಲೇ ಇದೆ. ಎಲ್ಲಿದೆ ಗೊತ್ತಾ? ಈಗ ಯಾರ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಇರ್ತಾರೆ, ಯಾವಾಗಲೂ ನಗ್ನಗ್ತಾ ಇರ್ತಾರೆ, ಯಾರ ಯಾರು ಎನರ್ಜೆಟಿಕ್ ಆಗಿರ್ತಾರೆ, ಯಾರು ಸಂತೋಷದಿಂದ ಉಲ್ಲಾಸದಿಂದ ಇರ್ತಾರೆ, ಯಾರ ಹತ್ರ ಅವರಿಗೆ ಆಗಿ ಉಳಿಯುವಷ್ಟು ದುಡ್ಡಿರುತ್ತೆ, ಅವರು ಯಾವಾಗಲೂ ಸ್ವರ್ಗದಲ್ಲಿರ್ತಾರೆ.
ಹ್ಮ್
ಅವರು ಆ ಓಡಾಡುವಂಥ ಕಾರ್ ನೋಡಿ, ಅವರಿರುವಂತಹ ಮನೆ, ದೊಡ್ಡ ಮನೆ ನೋಡಿ, ಅವರು ಉಪಯೋಗಿಸುವಂಥ ವಸ್ತುಗಳನ್ನು ನೋಡಿ, ಅವ್ರು ಹಾಕುವಂತಹ ಡ್ರೆಸ್ ನೋಡಿ, ಕಾಸ್ಟ್ಲಿ, ಎಷ್ಟು ಡ್ರೆಸ್ ಕಾಸ್ಟ್ಲಿ ಹಾಕಿರ್ತಾರೆ ಅಲ್ವಾ?
ಹೌದು.
ಅದೆಲ್ಲ ಎಲ್ಲಿ ಬರುತ್ತೆ? ಅದು ಎನರ್ಜಿ ಬರುತ್ತೆ. ಆ ದುಡ್ಡಿದ್ದಾಗ ಆ ಸ್ವರ್ಗ ಅನ್ನೋದು ನೀನೇ ಸೃಷ್ಟಿ ಮಾಡ್ಕೊಂಡ್ಬಿಡ್ತೀಯ.
ಖಂಡಿತ.
ಇಲ್ಲೇ ನಮ್ಮ ಕಲಿಯುಗದಲ್ಲಿ, ಈ ಪ್ರಪಂಚದಲ್ಲಿ ಇಲ್ಲೇ ಸೃಷ್ಟಿ ಆಗ್ಬಿಡುತ್ತೆ.
ನಿಜ.
ನರಕನೂ ಇಲ್ಲೇ ಇದೆ, ಸ್ವರ್ಗನೂ ಇಲ್ಲೇ ಇದೆ. ಅದನ್ನು ನಾವೇ ಸೃಷ್ಟಿ ಮಾಡ್ಕೊಬೇಕು. ನೀನು ಈಗ ಹುಟ್ಟೋವಾಗ ಯಾರೂ ಬರೆದು ಕಳಿಸಿರೋದಿಲ್ಲ. ಅರ್ಥ ಆಯ್ತಾ? ನೀನು ಬಡವ, ನೀನು ಶ್ರೀಮಂತ ಅಂತ ಏನು ಬರೆದು ಕಳಿಸಿರೋದಿಲ್ಲ.
ಹೌದು.
ಅರ್ಥ ಆಯ್ತಾ? ನಿನ್ನ ವಿಧಿ ಏನಿದೆ, ನಿನ್ನ ವಿಧಿ ಅದು ಸಿಕ್ಸ್ಟಿ ಪರ್ಸೆಂಟ್ ಮಾತ್ರನೇ ಕೆಲಸ ಮಾಡುತ್ತೆ. ಅರ್ಥ ಆಯ್ತಾ?
ಹ್ಮ್
ಸಿಕ್ಸ್ಟಿ ಪರ್ಸೆಂಟ್ ನಾವು ಚೇಂಜ್ ಮಾಡ್ಕೊಬೋದು. ಅದು ಹೇಗೆ ಅಂತ ನಾವು ತಿಳ್ಕೊಬೇಕು.
ಓಕೆ.
ಅರ್ಥ ಆಯ್ತಾ? ಆ ಸಿಕ್ಸ್ಟಿ ಪರ್ಸೆಂಟನ್ನು ನಾವು ಬದಲಾಯಿಸ್ಕೊಬೋದು, ಆಟೋಮೆಟಿಕ್ಕಾಗಿ ಬದಲಾಯಿಸ್ಕೊಬೋದು. ಈಗ ಒಂದು ಉದಾಹರಣೆ ಹೇಳ್ತೀನಿ ನೋಡಿ, ಇದನ್ನು ಕೇಳಿದ ತಕ್ಷಣವೇ ನಿಮಗೆ ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ಅರ್ಥ ಆಯ್ತಾ? ಒಬ್ಬ ಏನು ಮಾಡ್ತಾನೆ ಅಂತಂದರೆ, ಜ್ಯೋತಿಷರ ಹತ್ರ ಹೋಗ್ತಾನೆ. ಜ್ಯೋತಿಷರ ಹತ್ರ ಹೋಗಿ ಕೈ ತೋರಿಸ್ತಾನೆ, ಸ್ವಾಮಿ ನನಗೆ ಹಣದ ರೇಖೆ ಇದೆಯಾ, ಧನರೇಖೆ ಇದೆಯಾ ನೋಡಿ ಅಂತ.
ಓಕೆ.
ಅರ್ಥ ಆಯ್ತಾ? ಆಮೇಲೆ ಆ ವಿದ್ಯೆ ರೇಖೆ ಇದೆಯಾ ನೋಡಿ ಅಂತ.
ಹ್ಮ್
ಅರ್ಥ ಆಯ್ತಾ? ಅವರು ಅವನ ಹತ್ರ ಹೋದ ತಕ್ಷಣವೇ ಆ ಜ್ಯೋತಿಷಿ ಏನು ಹೇಳ್ತಾನಂದರೆ, ನಿನಗೆ ಹಣದ ರೇಖೆನೂ ಇಲ್ಲ, ವಿದ್ಯೆ ರೇಖೆನೂ ಇಲ್ಲ ಅಂದ್ಬಿಡ್ತಾನೆ. ಅವನು ಹೋದ ತಕ್ಷಣವೇ, ಹಾಗಂದ ತಕ್ಷಣವೇ ಅವನು ಹೋಗಿದ್ದು ಬೆಂಕಿನಲ್ಲಿ ಇಟ್ಬಿಡ್ತಾನೆ ಕೈಯನ್ನು.
ಓಕೆ.
ಏನು, ನನ್ನದು ನನ್ನ ಕೈಯಲ್ಲಿ ಹಣದ ರೇಖೆನೂ ಇಲ್ಲ, ವಿದ್ಯೆ ರೇಖೆನೂ ಇಲ್ಲ, ನಾನೇನು ಮಾಡಲಿ ಪ್ರಪಂಚದಲ್ಲಿ ಬದುಕಿ ಅಂತ ಹೇಳ್ಬಿಟ್ಟು ಕೈಯನ್ನು ಬೆಂಕಿಯಲ್ಲಿ ಇಟ್ಬಿಡ್ತಾನೆ. ಅವರ ತಾಯಿ ಅದನ್ನು ನೋಡ್ಕೊಂಡಿದ್ದು ಮಗುನ ಕರ್ಕೊಂಬಂದು ಏನು ಹೇಳ್ತಾಳೆ ಅಂತಂದರೆ, ಏಯ್ ಮಗು, ಅವ್ರಿಗೆ ಗೊತ್ತಿಲ್ಲ ಅವ್ರು ಹೇಳಿರೋದು, ನಿನಗೆ ರೇಖೆಗಳಿದೆ, ಏನು ಧನರೇಖೆನೂ ಇದೆ, ವಿದ್ಯೆ ರೇಖೆನೂ ಇದೆ, ಆದರೆ ಅವ್ರಿಗೆ ಕಾಣಿಸಿಲ್ಲ ಅಷ್ಟೇ ಅಂತ ಹೇಳ್ತಾಳೆ.
ಹ್ಮ್
ನಂತರ ಅವರು ಹೋಗಿ ಒಳ್ಳೆ ವಿದ್ಯಾಭ್ಯಾಸನ ಮಾಡಿಕೊಂಡು ವ್ಯಾಕರಣ ಪಂಡಿತನಾಗಿ ಬರ್ತಾನೆ. ಆತನೇ ಪಾಣಿನಿ ಅಂತ. ಈಗಲೂ ಗೂಗಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಪಾಣಿನಿ ಅಂತ ಬರ್ತಾರೆ.
ಹ್ಮ್
ಹಾಗಾಗಿ ನಿಮ್ಮ ರೇಖೆಗಳೇನೇ ಇರಲಿ, ನಿಮ್ಮ ಹಣೆ ಬರ ಏನೇ ಇರಲಿ, ಅದನ್ನೆಲ್ಲ ಬದಲಾಯಿಸ್ಕೊಂಡು ನೀವು ಪವರ್ಫುಲ್ ಮನುಷ್ಯರಾಗ್ಬೋದು.
ಗುರೂಜಿ, ಪವರ್ಫುಲ್ ಮನುಷ್ಯರಾಗ್ಬೇಕಂತ ಹೇಳಿದ್ರಿ, ಆದ್ರೆ ಪವರ್ಫುಲ್ ಮನುಷ್ಯ ಆಗೋದು ಹೇಗೆ?
ಅಮ್ಮ, ಪವರ್ಫುಲ್ ಮನುಷ್ಯರಾಗಬೇಕು ಅಂತಂದರೆ ಪವರ್ ಯಾವಾಗ ಬರ್ತದಂದರೆ ಮನುಷ್ಯನ ಹತ್ರ ದುಡ್ಡಿದ್ದಾಗ ಪವರ್ ಬಂದ್ಬಿಡುತ್ತೆ, ಅರ್ಥ ಆಯ್ತಾ? ಅದೇ ರೀತಿಯಾಗಿ ಪವರ್ಫುಲ್ ಕ್ಲಾಸುಗಳನ್ನು ಅಟೆಂಡ್ ಮಾಡಿದಾಗ ಮನುಷ್ಯನಿಗೆ ಪವರ್ ಅನ್ನೋದು ಬರುತ್ತೆ. ಆ ಕ್ಲಾಸುಗಳನ್ನು ಅಟೆಂಡ್ ಆಗಿದಾಗ ಅವರಿಗೆ ಎಲ್ಲಿಲ್ದಿದ್ದ ಆ ಪಕ್ಕದಲ್ಲಿ ಎಲ್ಲರೂ ಕೂತ್ಕೊಂಡಿರ್ತಾರೆ, ಆ ಎನರ್ಜಿ ಎಲ್ಲ ಪಾಸ್ ಆಗುತ್ತೆ, ಅವರೆಲ್ಲ ಆ ಧೈರ್ಯ ಯಾವಾಗ ತುಂಬುತ್ತೋ ಆಗ ಆಟೋಮೆಟಿಕ್ಕಾಗಿ ಎಲ್ಲರಲ್ಲೂ ಪವರ್ಫುಲ್ ಬರುತ್ತೆ. ಆಗ ಪವರ್ಫುಲ್ ಮನುಷ್ಯರಾಗ್ತಾರೆ. ನೆಕ್ಸ್ಟ್ ಏನಂತಂದರೆ ಶ್ರೀಮಂತರ ಹತ್ರ ಕಾಂಟ್ಯಾಕ್ಟ್ ಇಟ್ಕೊಬೇಕು. ಅವರು ಎಲ್ಲಿ ಯಾವ ರೀತಿ ಓಡಾಡ್ತಾರೆ, ಅವ್ರು ಯಾವ ಯಾವ ರೀತಿ ನಡವಳಿಕೆ ಇಟ್ಕೊಂಡಿದ್ದಾರೆ, ಅವ್ರು ಯಾವ ರೀತಿ ವಾಹನಗಳಲ್ಲಿ ಓಡಾಡ್ತಾರೆ, ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರಬೇಕು.
ಹ್ಮ್
ಆ ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂತಂದಾಗ ನಮ್ಮ ಫ್ರೀಕ್ವೆನ್ಸಿ ಏನಾಗುತ್ತೆ ಅಂತ ರೈಸ್ ಆಗುತ್ತೆ, ಅರ್ಥ ಆಯ್ತಾ?
ಹ್ಮ್
ಆ ರೀತಿ ರೈಸ್ ಮಾಡಿಕೊಂಡು ಪವರ್ಫುಲ್ ಮನುಷ್ಯರಾಗಲಿ, ಅದೇ ರೀತಿಯಾಗಿ ದುಡ್ಡು ಸಂಪತ್ತು ಐಶ್ವರ್ಯವನ್ನು ಸಂಪಾದಿಸಲಿ.
ಓಕೆ ಗುರೂಜಿ, ಆ್ಯಕ್ಚುಲಿ ನೀವು ಪಾಣಿನಿ ಅವ್ರ ಬಗ್ಗೆ ಹೇಳಿದಾಗ ತುಂಬಾನೇ ಪ್ರಾಕ್ಟಿಕಲ್ ವಿಷಯ, ಹಾಗೆ ಇತ್ತೀಚಿನ ಒಂದು ಸಂದರ್ಭಕ್ಕೆ ಪ್ರಸ್ತುತವಾದಂಥ ವಿಷಯ ಅಂತಾನೆ ಅನ್ನಿಸ್ತು. ಯಾಕಂದ್ರೆ ಎಷ್ಟೊಂದು ಜನ ಜ್ಯೋತಿಷ್ಯ ಅದು ಇದು ಅಂತ ನಂಬ್ಕೊಂಡಿರ್ತಾರೆ, ನೀವು ಹೇಳ್ದಂಗೆ ಬರೀ ಹಾರ್ಡ್ ವರ್ಕ್ ಮಾಡ್ಬೇಕು ಅಂತಾನೂ ತಿಳ್ಕೊಂಡಿರ್ತಾರೆ.
ಹೌದು.
ಆದ್ರೆ ಅದೆರಡೂ ಇಲ್ದಲೆ ಏನೇನ್ ಮಾಡಿ ನಾವು ದುಡ್ಡನ್ನ ಸುಲಭವಾಗಿ ಗಳಿಸ್ಕೋಬೋದು, ಹಾಗೆ ಜೀವನದಲ್ಲಿ ಹೇಗೆ ಸಾಧನೆ ಮಾಡ್ಬೋದು ಅನ್ನೋದನ್ನ ಸುವಿಸ್ತಾರವಾಗಿ ಹೇಳಿದ್ರಿ. ಧನ್ಯವಾದಗಳು. I hope ನಿಮ್ಗೆಲ್ಲ ಈ ವಿಡಿಯೋ ತುಂಬಾನೇ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಗುರುಜಿ ಆಸ್ ಯೂಶುವಲ್ ತುಂಬಾನೇ ಚಿಕ್ಕ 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 ಎಕ್ಸಾಂಪಲ್ಸ್ ಕೊಡೋದ್ರ ಜೊತೆಗೆ ಪರ್ಟಿಕ್ಯುಲರ್ ಆಗಿ ಆ, ಆ ವಿಷಯ ಏನು ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಸ್ತಾರೆ. ಸೊ ಇವತ್ತು ಕೂಡ ಅದೇ ರೀತಿಯ ಒಂದು ವಿಶೇಷವಾದ ಟಾಪಿಕ್ನ ನಮ್ಮ ಜೊತೆ ಶೇರ್ ಮಾಡಿದ್ರು. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ನಿಮ್ಮ ಕ್ಲಾಸಸ್ ಸೀಟ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ ಗುರುಜಿ, ನಿಮಗೂ ಕೂಡ ನಮಸ್ಕಾರ.
ನಮಸ್ಕಾರಮ್ಮ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಶ್ರೀಮಂತರಾಗಲಿ.